ಕಪ್ಪಾಗಿ ಬರ್ತದೆ, ಸ್ವಲ್ಪ ಡಾರ್ಕ್ ಗ್ರೀನ್.
ಹಾ.
ಇದು ನೆಲ್ಲಿಕಾಯಿ ಎಲ್ಲ ಹಾಕಿದಾಗ ಕೂದಲು ಕಪ್ಪಾಗ್ತದ ಅಂತ ಗೊತ್ತಿಲ್ಲ.
ಕೂದಲೆಲ್ಲ ಕಪ್ಪಾಗ್ತದ?
ಇದು ಮರಗಸವು.
ಆ ಟೆರಿಸ್ನ ಮೇಲೆ ಮರಕೇಸು.
ಇದು ಮರಗೆಸವು. ಹೌದು, ಇದು ಇನ್ನೀಗ ನೆಕ್ಸ್ಟ್ ಇದು ಸ್ವಲ್ಪ ಇದಾಗಿದೆ.
ಹ್ಮ್.
ಇದು ಒಂದು ಪತ್ರೊಡೆ ಮಾಡ್ಲಿಕ್ಕೆ ಆಗ್ತದೆ ಟೈಮ್.
ಇದು ಮಲ್ಟಿಪೆಟಲ್ ಶಂಖಪುಷ್ಪ.
ಹಾ.
ಇದರಿಂದ ಒಂದು ಟೀ ಮಾಡ್ಬೋದು ನಾವು, ಹರ್ಬಲ್ ಟೀ.
ಬೇಸಿಕಲಿ ನಾನು ನಿಮ್ಮ ಚಾನಲ್ ಫಸ್ಟಿಗೆ ನೋಡಿದಾಗ ನನಗೆ ತುಂಬಾ ಇಂಪ್ರೆಸಿವ್ ಆಗಿದೆ. ಯಾಕಂತ ಹೇಳಿದ್ರೆ ನೀವೊಂದು ಆ, ನಿಜವಾಗಿ ಹೇಳಬೇಕಿದ್ರೆ ನೀವು ತುಂಬಾ ಜನರಿಗೆ ಇನ್ಸ್ಪಿರೇಷನ್. ಇದು ಟ್ರೆಡಿಷನಲ್ ವೆರೈಟಿ, ಇದು ಆಂಧ್ರದಿಂದ ತಂದದ್ದು.
ಹಾ. ಹಾ.
ಸೊ ಇದು ಆಗ್ತಾ ಇರ್ತದೆ, ವರ್ಷಕ್ಕೊಂದು ಎಂಟು ಹತ್ತು ಸಿಗ್ತದೆ. ಸೊ ಇದು ಅಂತ ಹೇಳಿದ್ರೆ ಬುಷ್ ಟೈಪ್ ಅಂಜೂರ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಬೆಳಿಬಹುದು.
ಹಾ.
ಇದೆಲ್ಲ ಎರಡು ಟೈಪ್ ಬರ್ತದೆ, ಒಂದು ಮರ ಟೈಪ್ ಬರ್ತದೆ, ಅದು ಟೇಸ್ಟ್ ಇರುದಿಲ್ಲ.
ಹಾ.
ಇದು ಒಳ್ಳೆ ಟೇಸ್ಟ್.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಂಗಳೂರಿನ ಸಹಕಾರ ನಗರದಲ್ಲಿದ್ದೇನೆ. ಸಹಜವಾಗಿ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ವಿಧದ ತರಕಾರಿ ಮಾಡೋರಿದ್ದಾರೆ, ಟೆರಿಸ್ ಗಾರ್ಡನ್ ಮಾಡೋರಿದ್ದಾರೆ, ಕೈತೋಟಗಳನ್ನು ಮಾಡೋರಿದ್ದಾರೆ. ಅಂಥದ್ರಲ್ಲಿ ಒಂದು ವಿಶಿಷ್ಟವಾಗಿರುವಂತಹ ಮಂಗಳೂರಿನ ಭಾಗದಿಂದ, ಪುತ್ತೂರಿನ ಭಾಗದಿಂದ ಬಂದು ಉದ್ಯೋಗ ಮಾಡಿಕೊಂಡು ಅದರೊಟ್ಟಿಗೆ ಅವರ ಮನೆಗೆ ಬೇಕಾದ ತರಕಾರಿಯನ್ನು ಅವರೇ ಬೆಳೀತಿರುವಂತಹ ಕೃಷ್ಣ ಭಟ್ರ ಮನೆಗೆ ಬಂದಿದ್ದೇನೆ. ಅವ್ರ ಮನೆಯಲ್ಲಿ ವಿಧ ವಿಧವಾಗಿರುವಂತಹ ಕಡಿಮೆ ಜಾಗದಲ್ಲಿ ಬೇರೆ ಬೇರೆ ಬಗೆಯ ತರಕಾರಿಗಳನ್ನು ಮತ್ತು ಹೂಗಳನ್ನೆಲ್ಲವನ್ನು ಕೂಡ ಬೆಳೆಸಿದ್ದಾರೆ. ಅದನ್ನೆಲ್ಲ ಆ, ತೋರಿಸ್ತಾ ಅವ್ರ ಜೊತೆ ಮಾತಾಡ್ತಾ ಅದನ್ನು ಹೇಗೆ ಮಾಡಿದ್ರು ಮತ್ತು ಅದರ ವಿಶೇಷತೆಗಳೇನು ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ. ನಮ್ಮ ಜೊತೆ ಕೃಷ್ಣ ಭಟ್ರು ಇದ್ದಾರೆ. ಕೃಷ್ಣ ಭಟ್ರೆ, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಹಾ, ಫೈನ್.
ಕೈತೋಟವನ್ನು ಮಾಡುವಂತದ್ದು ದೊಡ್ಡ ಚಾಲೆಂಜಿನ ಕೆಲಸ. ಅಂತದ್ರಲ್ಲಿ ನೀವು ತುಂಬಾ ವರ್ಷದಿಂದ ಮಾಡ್ತಿದ್ದೀರಿ ಅಂತ ಹೇಳಿದ್ರಿ. ಯಾವ್ಯಾವ ಬಗೆಯ ತರಕಾರಿಗಳು ಮತ್ತೆ ನಿಮ್ಮ ಕೈತೋಟದ ವಿಶೇಷತೆಗಳೇನು ಅಂತ ಹೇಳಿ ಒಂದು ವಿವರಿಸಬಹುದಲ್ಲ?
ಸೊ ಇದು ಅಂತ ಹೇಳಿದ್ರೆ ಬೇಸಿಕಲಿ ಇದನ್ನು ಆ, ನಾವು ಅನ್ನಕ್ಕೆಲ್ಲ ಹಾಕಿದ್ರೆ ಒಳ್ಳೆ ಸ್ಮೆಲ್ ಬರ್ತದೆ. ಗಂಧಸಾಲೆ ಅಕ್ಕಿ ಆ, ಆ, ಊಟ ಮಾಡಿದಾಗ ಸ್ಮೆಲ್ ಬರ್ತದೆ.
ಹಾ.
ಓಕೆ, ಸೊ ಇದು ಮಾಡಿದ್ದೇವೆ. ಮತ್ತೆ ಇದನ್ನು <clears throat> ಅರರೋಟು ಅಂತ ಹೇಳ್ತೇವೆ.
ಹೌದು.
ಅರರೋಟು ಅಂತ ಹೇಳಿದ್ರೆ ಜನರಿಗೆ ಅದರ ಬಗ್ಗೆ ಐಡಿಯಾ ಇರ್ಬೋದು. ಈ ಅರರೋಟು ಅಂತ ಹೇಳಿದ್ರೆ ಇದರ ಇದರ ಕೆಳಗೆ ಗಡ್ಡೆ ಆಗ್ತದೆ. ಆ ಗಡ್ಡೆಯನ್ನು ಪೌಡರ್ ಮಾಡಿ ಅದನ್ನು ಇದು ಮಾಡಿ ಸಣ್ಣ ಮಕ್ಕಳಿಗೆಲ್ಲ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇದು it's very healthy and ಆ, ಆರೋಗ್ಯದಾಯಕವಾದ ಆ, ಗಡ್ಡೆ.
ಹಾ
ಎಲ್ರಿಗೂ ಗೊತ್ತುಂಟಲ್ಲ ಕರಿಬೇವಿನ ಸೊಪ್ಪು. ಬೇಸಿಕಲಿ ಏನು ಅಂತ ಹೇಳಿದ್ರೆ ಒಂದು ಬುಡ ಇಟ್ಕೊಂಡ್ರೆ ನಮ್ಮ ಮನೆಗೆ ಮುನ್ನೂರ ಅರವತ್ತೈದು ದಿವಸಕ್ಕೂ ಸಾಕಾಗ್ತದೆ, ಅಷ್ಟು ನಿಮಗೆ ಸಿಗ್ತದೆ. ನೀವು ಹೊರಗಡೆಯಿಂದ ಕರಿಬೇವು ಗಿಡ ತಕೊಳ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಸರಿ ಸ್ಪ್ರೇ ಮಾಡಿಯೇ ಕೊಡ್ತಾರೆ. ಅಂಟುವ ಒಂದು ರೋಗ ಬರ್ತದೆ, ಆ, ಅದು ಬಂತು ಅಂತ ಹೇಳಿದ್ರೆ ಅದು ಎಲ್ಲ ಹಾಳಾಗ್ತದೆ.
ಹಾ
ಅದಕ್ಕೆ ಅದನ್ನು ಸ್ಪ್ರೇ ಮಾಡಿಯೇ ಮಾಡ್ತಾರೆ.
ಹಾ
ನಮಗೆ ಸ್ಪ್ರೇ ಇಲ್ಲದೆ ಸಿಗ್ತದೆ. ಇಲ್ಲಿ ಇದೀಗ ಒಂದು ಎರಡು ಟೈಪ್ ಗೆಣಸು ಉಂಟು. ನಮ್ಮ ಟ್ರೆಡಿಷನಲ್ ವೆರೈಟಿ ಗೆಣಸು ಇಲ್ಲಿ ಉಂಟು. ಬೀಟ್ರೂಟ್ ಕಲರ್ನ ಗೆಣಸು ಅದು ಹಾಕಿದ್ದೇವೆ ಇಲ್ಲಿ.
ಹಾ ಬಿಳಿ ಕಲರ್ ಗೆಣಸು ಇದೆಯಾ?
ಬಿಳಿಗರ ಕಲರ್ ಗೆಣಸು ಸಹ ಇದೆ.
ಹಾ
ಮಾರ್ಚಿನಲ್ಲಿ ಇನ್ನು ಕಳೆದ್ರೆ ಇಲ್ಲಿ almost thirty eight degree forty degree ವರೆಗೆಲ್ಲ ಬರ್ತದೆ.
ಹಾ
ಅದು ಹೀಟಲ್ಲಿ ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ನಾವು ಎಷ್ಟು ನೀರು ಹಾಕಿದ್ರೆ ಆಗುದಿಲ್ಲ.
ಹಾ
ಅದಕ್ಕೆ ಅದನ್ನು ಸ್ವಲ್ಪ ಕೂಲಾಗಿ ಇಟ್ಕೊಳ್ಳಿಕ್ಕೆ ಅದು ನೀರು ಈ ಟೈಮಲ್ಲಿ ಬೇಕಾಗುದಿಲ್ಲ.
ಹಾ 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 ಹಾ
ಈಗ ಕೋಲ್ಡ್ ಉಂಟಲ್ಲ.
ಕೋಲ್ಡ್ ಉಂಟು ಈಗ, ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸಾಕಲ್ಲ.
ಹೌದು. ಇದು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ತೊಂಡೆಕಾಯಿ.
ಹಾ
ತೊಂಡೆಕಾಯಿ ಅಂತ ಹೇಳಿದ್ರೆ ತುಂಬಾ ಹಳೆಯ ಹಳೆಯ ಬುಡ ಆಗಿದೆ. ಇದನ್ನು ಇನ್ನೊಂದು ಶಿಫ್ಟ್ ಮಾಡ್ಬೇಕು, ಅದೀಗ ನಾನು ಹಾಕಿದ್ದೇನೆ.
ಹಾ
ಇದು ಎಷ್ಟು ವರ್ಷ ಅಂತ ಹೇಳಿದ್ರೆ ಇದು ನೋಡಿ, ಈ ತರ ವ್ಯವಸ್ಥೆ ಮಾಡಿದ್ರೆ ನಿಮಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಿಮಗೆ ತೊಂಡೆಕಾಯಿ ಕೊಯ್ಬಹುದು. ವರ್ಷ ಪೂರ್ತಿ ತೊಂಡೆಕಾಯಿ ಆಗ್ತಾ ಇರ್ತದೆ.
ಹಾ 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 ಹಾ
ಸೊ ಅಂದ್ರೆ ಬೇಸಿಕಲಿ ನಿಮಗೆ ಇದು ಸಹ ಅಷ್ಟೇ ಕೆಮಿಕಲ್ ಫ್ರೀ ತೊಂಡೆಕಾಯಿ ನಿಮಗೆ ಮನೆಗೆ ಸಿಗ್ತದೆ.
ಸಿಗ್ತದೆ.
ಹಾ, ವೆರಿ ಇದಕ್ಕೆ ಅಂತ ಹೇಳಿದ್ರೆ ನಮ್ದು ಸೈಜ್ ಅಂತ ಹೇಳಿದ್ರೆ ಇದೊಂದು ತರ್ಟಿ ಬೈ ಫಾರ್ಟಿ ಸೈಟ್, ಅಂದ್ರೆ ಒಂದು ತೌಸಂಡ್ ಸ್ಕ್ವೇರ್ ಫೀಟ್ ಮನೆ.
ಹಾ ಹಾ
ಅಂದ್ರೆ ಇದರಲ್ಲಿ ನೀವು ಅಂದಾಜು ಮಾಡಬಹುದು ಎಷ್ಟು ಸ್ಪೇಸ್ ಉಂಟು ಅಂತ.
ಹೌದು.
ಅಷ್ಟರಲ್ಲಿ ಕೂಡ ನಮಗೆ ಬೇಕಾದಷ್ಟು ಬೆಳೆಸಬಹುದು. ಇದು ಅಂಜೂರ.
ಹಾ
ಸೊ ನಿಮಗೆ ಡ್ರೈ ಫ್ರೂಟ್ಸ್ ಅಲ್ಲಿ ಸಿಕ್ಕುವ ಅಂಜೂರ.
ಹೌದು.
ಸೊ ಇದು ಅಂತ ಹೇಳಿದ್ರೆ ಬುಷ್ ಟೈಪ್ ಅಂಜೂರ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಬೆಳಿಬಹುದು.
ಹಾ
ಇದರಲ್ಲಿ ಎರಡು ಟೈಪ್ ಬರ್ತದೆ, ಒಂದು ಮರ ಟೈಪ್ ಬರ್ತದೆ, ಅದು ಟೇಸ್ಟ್ ಇರುದಿಲ್ಲ.
ಹಾ ಆ ಮರ ಟೈಪ್ ಬುಡದಲ್ಲೆಲ್ಲ ಫುಲ್ ಆಗ್ತದಲ್ಲ.
ಇದು ಒಳ್ಳೆ ಟೇಸ್ಟ್, ಅದು ಫುಲ್ ಬರ್ತದೆ, ಆದ್ರೆ ಅದು ರುಚಿ ಇರುದಿಲ್ಲ, ರುಚಿ ಇರುದಿಲ್ಲ.
ಹಾ ರುಚಿ ಇರುದಿಲ್ಲಲ್ಲ, ಸಪ್ಪೆ ಇರ್ತದೆ ಅದು, ಸಪ್ಪೆ ಅಲ್ಲ.
ಇದು ಒಳ್ಳೆ ರುಚಿ. ಹೌದು ಹೌದು. ಇದು ನಾವು ಇದು ಗ್ರಾಫ್ಟೆಡ್ ಪ್ಲಾಂಟ್ ತಂದದ್ದು ಅಂಜೂರ. ಇದರ ಪ್ರೊಪಗೇಷನ್ ಮಾಡುದು ಹೇಗೆ ಅಂತ ಹೇಳಿದ್ರೆ, ಈ ಸ್ವಲ್ಪ ಆ, ಬೆಳೆದ ನೀ ಇದರದ್ದನ್ನು ಕಟ್ ಮಾಡಿ ಒಂದು ನಾಲ್ಕೈದು ಇದರೊಳಗಡೆ ಊರ್ಬೇಕು.
ಹಾ ಹಾ
ಅದು ಬೇರ್ ಬರ್ತದೆ, ಅದು ಎಲ್ಲ ಬರುದಿಲ್ಲ. ಕೆಲವು ಒಂದೊಂದು ಶೂಟ್ ಮಾಡಿದ್ರೆ ಒಂದು ಮೂರ್ ನಾಲ್ಕರಲ್ಲಿ ಒಂದ್ ಎರಡು ಮೂರು ಬೇರ್ ಬರ್ತದೆ.
ಹಾ ಹಾ ಹಾ
ಹಾಗೆ ಅದ್ರಲ್ಲಿ ಒಂದರಲ್ಲಿ ನಾವು ಇದನ್ನು ಡೆವಲಪ್ ಮಾಡಿದ್ದೇವೆ.
ಇನ್ನೊಂದು ಗಿಡ ಮಾಡಿದಿರಲ್ಲ.
ಆ, ವರ್ಷಕ್ಕೆ ಎರಡು ಸಲ ಬರ್ತದೆ.
ಹಾ
ಇದು ನುಗ್ಗೆಗೆ ಇದು ಆಯ್ತು, ವರ್ಷ ಆಯ್ತು. ಇದು ಸೀಡಲ್ಲೇ ಮಾಡಿದ್ದು ಅಂತ ಒಂದು ಪ್ಯಾಷನ್ಗೆ ನೆಟ್ಟದ್ದು. ಇದರಲ್ಲಿ ಇಲ್ಲಿ ತುಂಬಾ ಬರುದಿಲ್ಲ ಅಂತ ಗೊತ್ತುಂಟು, ಆದ್ರೂ ಸಹ ಒಂದ್ ನಾಲ್ಕೈದು ಆಗ್ತದೆ, ನಮಗೆ ರುಚಿಗೆ ಸಿಗ್ತದೆ, ನಮಗೆ ಸಿಗ್ತದೆ.
ಹಾ ಅಭ್ಯಾಸಕ್ಕೆ ಒಂದು ಇರ್ಲಿ ಅಂತ ಹೇಳಿ ಅಲ್ಲ.
ಹೌದು.
ದಾಳಿಂಬೆ ಆಗಿದೆ ಅಲ್ಲ.
ಆ, ದಾಳಿಂಬೆ ಆಗಿದೆ, ಇದು ಆಯ್ತು. ಇದಕ್ಕೆ ಸ್ವಲ್ಪ ಏಜ್ ಆಯ್ತು, ಬಟ್ ಇದಕ್ಕೆ ಒಂದು ಏಳೆಂಟು ವರ್ಷ ಆಯ್ತು.
ಹಾ ಎಷ್ಟು ವರ್ಷ ಆಯ್ತು? ಯಾವ ವೆರೈಟಿ ಇದು?
ಇದು ಟ್ರೆಡಿಷನಲ್ ವೆರೈಟಿ, ಇದು ಆಂಧ್ರದಿಂದ ತಂದದ್ದು.
ಹಾ ಹಾ
ಸೊ ಇದು ಆಗ್ತಾ ಇರ್ತದೆ, ವರ್ಷಕ್ಕೆ ಒಂದು ಎಂಟು ಹತ್ತು ಸಿಗ್ತದೆ. ಬಟ್ ಇದು ನಿಮ್ಗೆ ಗೊತ್ತುಂಟಲ್ಲ, ಇದು ದಾಳಿಂಬೆ ಅಂತ ಹೇಳಿದ್ರೆ ಹೆವಿಲಿ ಕೆಮಿಕಲ್ ಯೂಸ್ ಮಾಡಿಯೇ ಮಾಡುದು.
ರೋಗಗಳೆಲ್ಲ ಬರದೆ ಸ್ವಲ್ಪ ಹೆಲ್ತಿ ಆಗಿದೆಲ್ಲ ಗಿಡಗಳು, ಏನು ಅದಕ್ಕೆ ನೀವು ಮುಂಜಾಗ್ರತೆ ಮಾಡ್ತೀರಿ?
ಹೌದು. ಇದಕ್ಕೆ ಮುಂಜಾಗ್ರತೆ ಅಂತ ಹೇಳಿದ್ರೆ ಇದಕ್ಕೆ ನಾವೆಲ್ಲ ಸ್ವಲ್ಪ ಇದು ಬಂದ್ರೆ ಇದು ಸೋಪ್ ವಾಟರ್ ನಾನು ಸ್ಪ್ರೇ ಮಾಡ್ತೇನೆ, ಸದ್ಯ ಬೇರೆ ಎಂತ ಮಾಡುದಿಲ್ಲ.
ಹಾ ಹಾ
ಪೆಸ್ಟ್ ಅಟ್ಯಾಕ್ ತುಂಬಾ ಉಂಟು ಇಲ್ಲಿ.
ಹಾ
ಸಿಟಿ ಅಂತ ಹೇಳಿ ಏನಿಲ್ಲ, ಪೆಸ್ಟ್ ಅಟ್ಯಾಕ್ ಒಳ್ಳೆ ಎಲ್ಲ ಟೈಪ್ ಪೆಸ್ಟ್ ಸಹ ಉಂಟು ಇಲ್ಲಿ, ಎಲ್ಲ ವೆರೈಟಿಯದ್ದು ಬರ್ತದೆ.
ಹಾ ಎಲ್ಲ ವೆರೈಟಿದು ಬರ್ತದೆ ಇಲ್ಲಿ. ಹಾ
ಇದು ಅಂತ ಹೇಳಿದ್ರೆ ನೋಡಿ, ಸುವರ್ಣಗಡ್ಡೆಯನ್ನು ನಿಮಗೆ ಪಾಟಲ್ಲಿ ಸಹ ಮಾಡ್ಬೋದು.
ಹಾ ಹಾ ಹಾ
ಪಾಟಲ್ಲಿ ಮಾಡಿದ್ರೆ ದೊಡ್ಡದಾಗುದಿಲ್ಲ, ಅದೇ ಒಂದು ಅರ್ಧ ಕೆಜಿ ಎಲ್ಲ ಬರ್ತದೆ. ಮತ್ತೆ ಇದು ಇದರಲ್ಲಿ ಈಗ ಎಕ್ಸ್ಟ್ರಾ ಬರ್ತದಲ್ಲ, ಇದನ್ನು ತೆಗೆದು ಪದಾರ್ಥ ಮಾಡುದು ಒಳ್ಳೆದಾಗ್ತದೆ.
ಹೌದು, ಹೇಗೆ ಆಗ್ತದೆ ಸಾಂಬಾರು ಅಲ್ಲ?
ಪದಾರ್ಥ ಮಾಡ್ಲಿಕ್ಕೆ ಒಳ್ಳೆ ಆಗ್ತದೆ. ಹುಳಿ ಹುಳಿ ಪದಾರ್ಥ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಹಾ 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 ಹಾ
ಇದು ದೊಡ್ಡದಾಗಿ ಮಾಡಿದ್ರೆ ಸುಮ್ಮನೆ ಇನ್ ಸೈಜ್ ಅಲ್ಲಿ ಬರ್ತದೆ, ದೊಡ್ಡ ಸೈಜ್ ಅಲ್ಲಿ ಬರ್ತದೆ.
ದೊಡ್ಡ ಸೈಜಲ್ಲೂ ಬರ್ತದಲ್ಲ. ಹಾ, ಒಳ್ಳೆ ಬಗೆಯದ ಹರಿವೆ ಹಾಕಿದ್ರಿ.
ಹೌದು, ಇದು ಹರಿವೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ವೆರೈಟಿ ಉಂಟು ಇಲ್ಲಿ.
ಜೀರಿಗೆ ಮೆಣಸು.
ಜೀರಿಗೆ ಮೆಣಸು,
ಈ ಜೀರಿಗೆ ಮೆಣಸಿದ ಗಿಡ ಹೇಗೆ ಮಾಡ್ತೀರಿ ನೀವು?
ಜೀರಿಗೆ ಮೆಣಸು ಸೀಡಲ್ಲೇ ಮಾಡಬೇಕು.
ಹಾ ಭಾರಿ ಭಾರಿ ಕಡಿಮೆ ಆಗುದು ಅದು.
ಸೀಡಲ್ಲಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಬರೋದಕ್ಕೆ ಸ್ವಲ್ಪ ಕಷ್ಟ ಉಂಟು.
ಹೌದೌದೌದು
ಅದು ಪಕ್ಷದಿಂದ ಹಾಕಿದ್ರೆ ಮಾತ್ರ ಬರ್ತದೆ.
ಹೌದೌದು. ನಮ್ಮ ತೋಟಗಳಲ್ಲೆಲ್ಲ ನಾವ್ ಎಷ್ಟು ಮಾಡ್ತೀವಿ ಬರಲ್ಲ, ಇದು ಬರಲ್ಲ, ಬೇರೆ ವೆರೈಟಿ ಬರ್ತದೆ.
ಹೌದು, ಬರುದಿಲ್ಲ.
ಹೈಬ್ರಿಡ್ ಜೀರಿಗೆ ಮೆಣಸುಗಳು ಬಂದಿದೆ, ಅದ್ರದ್ದು ಬರ್ತದೆ.
ಹೌದು
ಆದ್ರೆ ಈ ಸಣ್ಣ ಸೂಜಿ ಮೆಣಸು ಇದೆಯಲ್ಲ, ಇದ್ರದ್ದು ಬರುವುದಿಲ್ಲ.
ಹೌದು,
ಒಳ್ಳೆ ಟೇಸ್ಟ್ ಅಲ್ಲ ಅದು.
ಇದು ಒಳ್ಳೆ ಟೇಸ್ಟ್. ಹೌದು
ನೋಡಿ, ಮೀಟರ್ ಅಲಸಂಡೆ ಕೂಡ ಹಾಕಿದ್ದಾರೆ. ಎಲ್ಲ ಮಿಕ್ಸ್ಡ್ ಆಗಿ ಮಾಡಿರುವಂತದ್ದಲ್ಲ. ಇದೇನು ಮರ ಸೇವಾ?
ಹೌದು, ಇದು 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 ಮರಗೆಸವು, ಇದು ಮರಗೆಸವು.
ಆ ಟೆರಿಸ್ನ ಮೇಲೆ ಮರಕೇಸು.
ಹೌದು, ಇದು ಇನ್ನೀಗ ನೆಕ್ಸ್ಟ್ ಇದು ಸ್ವಲ್ಪ ಇದಾಗಿದೆ, ಇದು ಒಂದು ಪತ್ರೊಡೆ ಮಾಡ್ಲಿಕ್ಕೆ ಆಗ್ತದೆ ಟೈಮ್ ಅಲ್ಲಿ.
ಹ್ಮ್ ಅಲ್ಲ, ಅದಕ್ಕೆ ಗೊತ್ತಾಗಿರ್ಬೋದಾ?
ಹೌದು, ಈಗ ಇನ್ನೀಗ ನೆಕ್ಸ್ಟ್ ಇದರಲ್ಲಿ ಸಹ ಉಂಟು. ನಾವು ಪ್ರಕೃತಿಯಲ್ಲಿ ಕಂಡ ಹಾಗೆ ಅಲ್ಲ, ಪ್ರಕೃತಿಯಲ್ಲಿ ಪ್ರತಿಯೊಂದು ಕೂಡ ಉಂಟಲ್ಲ, ಎಲ್ಲ ನಮ್ಗೆ ಗೊತ್ತಿಲ್ಲದ ಎಷ್ಟೋ ವಿಷಯಗಳು ಉಂಟು.
ಹಾ ಹಾ
ನೋಡಿ, ಇದು ತಗತ್ತೆ ಅಂತ ಹೇಳ್ತೇವೆ, ಇದು ಗೊತ್ತಿರ್ಬೋದು ಊರಿನಲ್ಲೆಲ್ಲ ಗೊತ್ತು, ತಾಜಂಕ್ ಅಂತ ಹೇಳ್ತಾರೆ.
ಹೌದು, ನಮ್ಮಲ್ಲಿ ತಜಂಕ್ ತಜಂಕ್ ಅಂತ
ಇದನ್ನು ಸಹ ನಾವು ಪತ್ರೊಡೆಗೆ ಮಾಡ್ತೇವೆ.
ಇದೇ ತನ್ನಷ್ಟಕ್ಕೆ ಬೆಳೆದದ.
ಆ ಇದು ಇದು ಇಲ್ಲಿ ಬಂದದ್ದು, ಬಂದದನ್ನು ನಾವು ಬಿಡುದಿಲ್ಲ, ಯಾಕಂದ್ರೆ ಅದು ಬರ್ತದೆ.
ಹಾ
ಇದು ನಾವು ನೆಕ್ಸ್ಟ್ ಇದಕ್ಕೆ ಹಾಕ್ತೇವೆ, ಪತ್ರೊಡೆಗೆ ಹಾಕ್ತೇವೆ.
ಹಾ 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 ನೋಡಿ ಸ್ನೇಹಿತರೆ, ಇವರು ಇಡೀ ಡಿಸೈನ್ ಮಾಡಿರುವಂತದ್ದು ನೋಡಿ. ಆ ಕಡೆ ತೋರಿಸಿದೆ ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ. ಇಲ್ಲಿ ಒಂದು ಅದಕ್ಕೆ ಎರೆಹುಳ ತೊಟ್ಟಿ ಟೈಪ್ ಅಲ್ಲಿ ಒಂದು ತೊಟ್ಟಿಯೇ ಕಟ್ಟಿದ್ದಾರೆ. ಈ ರೀತಿ ಪೂರ್ತಿ ತೊಟ್ಟಿ ಇದೆ, ನೀರು ಹೋಗ್ಲಿಕ್ಕೆ ಜಾಗ ಇದೆ. ಎಕ್ಸ್ಟ್ರಾ ನೀರು ಮಳೆ ಎಲ್ಲ ಬಂದ್ರೆ ಅಲ್ಲಿಂದ ಹೋಗ್ಲಿಕ್ಕೆ ಜಾಗ ಇದೆ. ಇದರ ಸೈಡಲ್ಲೂ ಕೂಡ ಪಾಟ್ಗಳ ಮುಖಾಂತರ ಗಿಡಗಳನ್ನು ನೆಡ್ಲಿಕ್ಕೆ ಆಗ್ತದೆ. ಆದ್ರೆ ಇದರ ಮಧ್ಯದಲ್ಲೂ ಕೂಡ ನೆಡ್ಲಿಕ್ಕೆ ಆಗ್ತದೆ. ನೋಡಿ, ತೊಂಡೆ ನೆಟ್ಟಿದ್ದಾರೆ, ಗೆಡ್ಡೆಗಳನ್ನು, ಗೆಣಸುಗಳನ್ನು ಇದೆಲ್ಲವೂ ಕೂಡ ನೆಟ್ಟಿದ್ದಾರೆ. ಈ ರೀತಿ ಕೂಡ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ಸರ್, ಸಾಧಾರಣ ನಗರದಲ್ಲಿ ನಾನು ನೋಡಿರುವಂತದ್ದು, ಒಂದ್ಸಲ ಪ್ರಾರಂಭ ಮಾಡ್ತಾರೆ ಕೈತೋಟ, ಅದರ ಕಂಟಿನ್ಯೂ ಮಾಡ್ಲಿಕ್ಕೆ ಸ್ವಲ್ಪ ಸವಾಲು ಅಂತ ಅನಿಸ್ತದೆ. ಏನು ನಿಮ್ಗೆ ಅನ್ಸುತ್ತೆ? ಯಾಕಂದ್ರೆ ನಮ್ಗೆ ಪ್ರಾಕ್ಟಿಕಲ್ ಆಗಿ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರ್ತದೆ ಸಿಟಿಯಲ್ಲಿ.
ಸವಾಲು ಅಂತ ಹೇಳಿದ್ರೆ ನೋಡಿ, ಇದು ಉಂಟಲ್ಲ, ಇಲ್ಲಿ ಒಂದು ದೊಡ್ಡ ಸವಾಲು ಅಂತ ಹೇಳಿದ್ರೆ ಇಲ್ಲಿ ಮಣ್ಣು ಸಹ ದುಡ್ಡು ಕೊಟ್ಟು ತರ್ಬೇಕು.
ಹಾ
ಬೆಂಗಳೂರಿನಲ್ಲಿ ಯಾವ್ದು ಫ್ರೀ ಸಿಗುದಿಲ್ಲ.
ಹಾ.
ಮಣ್ಣು ಮತ್ತೆ ಗೊಬ್ಬರ ಎಲ್ಲ ದುಡ್ಡು ಕೊಟ್ಟು ತರಬೇಕು.
ಹಾ
ಮತ್ತೆ ಒಂದು ಅಂತ ಹೇಳಿದ್ರೆ ಮಣ್ಣು ಒಂದು ಸ್ವಲ್ಪ ವರ್ಷ ಆದ ಮೇಲೆ ಮಣ್ಣು ಮೊದಲಿನ ಫಲವತ್ತು ಇರುವುದಿಲ್ಲ, ಆಗ ಮಣ್ಣು ಚೇಂಜ್ ಮಾಡ್ಬೇಕಾಗ್ತದೆ.
ಹಾ ಹಾ
ಹಾಗೆ ಇದು ಒಂದು ಚಾಲೆಂಜ್ ಅದು ಉಂಟು.
ಹಾ
ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನಾನು ಹಾಗೆ ಹೇಳಿದಾಗ ಇಲ್ಲಿ ಕ್ರಿಮಿಕೀಟದ ಉಪದ್ರ ಕಂಡಪಟ್ಟೆ ಉಂಟು, ಜೋರುಂಟು.
ಜೋರುಂಟು, ಹಾ
ಹಾಗೆ ನಾವು ಆರ್ಗ್ಯಾನಿಕ್ ಅಲ್ಲಿ ನಾವು ಹೇಳ್ತೇವೆ, ಆರ್ಗ್ಯಾನಿಕ್ ಅಲ್ಲಿ ಎಲ್ಲ ಕೆಲವು ಬಗ್ಗುದೇ ಇಲ್ಲ.
ಹಾ
ಅದಕ್ಕೆ ನಾವೇನು ಅಂತ ಹೇಳಿದ್ರೆ, ನಾವು ಇಲ್ಲಿ ನಾನೇನ್ ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ಡೈಲಿ ಬಂದು ನೋಡು ನೋಡಿ ಕೈಯಲ್ಲೇ ತೆಗೆದು ಕೊಲ್ಲುದು.
ಹಾ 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 ಹಾ
ಕಂಬಳಿ ಹುಳ ಮತ್ತೆ ಇಸ್ಕು ಇಂಥದ್ದೆಲ್ಲ ಎಲ್ಲ ಉಂಟು. ಇಸ್ಕು ಅಂತ ಹೇಳ್ತೇವೆ ಊರಿನಲ್ಲೆಲ್ಲ.
ಹಾ ಹೌದೌದೌದು,
ಹಾ, ಅದರದ್ದು ಉಪದ್ರ ಉಂಟು.
ಕರೆಕ್ಟ್. ಈಗ ಇಲ್ಲೂ ಸಣ್ಣ ಇದಲ್ಲ ಗುಬ್ಬಿ ಹಾಗಲಕಾಯಿ ಆಗಿದೆ ಇದರಲ್ಲಿ
ಹೌದು, ಆಗಲ್ಲ ಅದು. ಹಾ, ಆಗಿದೆ ಆಗಿದೆ.
ಸಣ್ಣದಾಗಿ ಬರ್ತದೆ ಗುಬ್ಬಿ ಹಾಗಲಕಾಯಿ ಅಂತೇಳಿ. ಇಲ್ಲೊಂದು ಪಪ್ಪಾಯಿ ಗಿಡವೂ ಕೂಡ ಆಗಿದೆ.
ಪಪ್ಪಾಯಿ ಗಿಡ ನಾವು ಹಾಕಿದ್ದಲ್ಲ, ಅದು ಬಂದಿದೆ.
ಹ್ಮ್
ಮೋಸ್ಟ್ಲಿ ನೋಡಿದ್ರೆ ಲಕ್ಷಣ ನೋಡಿದ್ರೆ ಆಗ್ತದ ಅಂತ ಕಾಣ್ತದೆ.
ಈ ಸೈಡಲ್ಲಿ ಬೀಜ ಅಲ್ಲ ನೋಡಿ ಸ್ನೇಹಿತರೆ, ಒಂದು ಸೈಡಿಂದ ಬಂದಿರುವಂತದ್ದು.
ಹೌದು, ಗೊತ್ತುಂಟಲ್ಲ, ಇದು ಇದು ಚೈನೀಸ್ ಡ್ರ್ಯಾಗನ್ ಫ್ರೂಟ್ ಅಂತ.
ಹಾ
ಇದರಲ್ಲಿ ಈ ವರ್ಷ ಫ್ಲವರ್ ಬಂದಿತ್ತು, ಕಾಯಿ ಬಂದಿತ್ತು, ಆದ್ರೆ ನಿಲ್ಲಿಲ್ಲ.
ಹಾ ಹಾ
ಫಸ್ಟ್ ಟೈಮ್ ಬರ್ತಾ ಉಂಟು. ಇದು ಸಹ ಸಣ್ಣ ಪಾಟ್ ಅಲ್ಲೇ ಮಾಡಿದ್ದು, ಹೆಚ್ಚು ಸೈಜ್ ಇಲ್ಲ. ಹಾಗಾಗಿ ಇನ್ನು ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ, ಬರ್ಬೋದು ಅಂತ ಅನಿಸ್ತಾ ಉಂಟು.
ಅಲ್ಲ, ಕೃಷ್ಣ ಭಟ್ರ ಮನೆಯವರು ವಿದ್ಯಾ ಮೇಡಮ್ ಇದ್ದಾರೆ. ವಿದ್ಯಾ ಮೇಡಮ್ ನಮಸ್ತೆ.
ನಮಸ್ತೆ.
ಹೂವಿನ ಗಿಡಗಳನ್ನು ಕೂಡ ಮೇಂಟೈನ್ ಮಾಡ್ತಾರೆ. ಇವರಿಬ್ರು ಒಟ್ಟು ಸೇರಿ ಮಾಡುವಂತದ್ದು ಹೂ ಮತ್ತು ತರಕಾರಿ. ಹಾಗೆ ನಮಗೆ ಹೂವಿನ ಗಿಡ ಬಗ್ಗೆ ಮೇಡಮ್ ವಿವರಣೆ ಕೊಡ್ತಾರೆ.
ಇದು ವಾಟರ್ ಲಿಲ್ಲಿ, ಸ್ವಲ್ಪ ಲೈಟ್ ಲ್ಯಾವೆಂಡರ್ ಕಲರು.
ಹಾ ಹಾ ಯಾವ್ದು ಕಲರ್ ಕಲರ್ ಮೀನುಗಳು.
ಅದರಲ್ಲಿ ಇದರಲ್ಲೆಲ್ಲ ಗಪ್ಪೀಸ್ ಇದೆ. ಅಂದ್ರೆ ಸೊಳ್ಳೆ ಮೊಟ್ಟೆ ಎಲ್ಲ ಇದ್ರೆ ಈ ಗಪ್ಪೀಸ್ ತಿಂತವೆ ಅಂತ, ಸೊಳ್ಳೆ ಆಗೋದು ಬೇಡ ಅಂತ ಹೇಳಿ ಗಪ್ಪೀಸ್ ಹಾಕಿದ್ದೇವೆ.
ಹಾ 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 ಹಾ
ಇದು ತಾವರೆ ಪಿಂಕ್, ಮಾಮೂಲಿ ವೆರೈಟಿ, ತುಂಬಾ ಸಳಿದಲ್ಲ.
ಹಾ ಹಾ ಆಗಿದೆ ಇದರಲ್ಲಿ.
ಇದರಲ್ಲಿ ತುಂಬಾ ಹೂವು ಆಗಿದೆ.
ಹಾ
ಇದು ಏನಂದ್ರೆ ಮಧ್ಯ ಮಧ್ಯ ರೀಪಾಟ್ ಮಾಡ್ಕೊಂಡಿರ್ಬೇಕು, ಆವಾಗ ಒಳ್ಳೆ ಬರ್ತದೆ.
ಹಾ ಹಾ
ಇದು ವಾಟರ್ ಪ್ಯೂರಿಫೈಯರ್ ಸುಮ್ನೆ ಗಿಡ ಅಷ್ಟೇ, ಇದ್ರಲ್ಲಿ ಏನು ಹೂವೆಲ್ಲ ಬರುದಿಲ್ಲ, ನೀರು ಕ್ಲೀನ್ ಆಗಿ ಇರ್ತದೆ ಅಷ್ಟೇ.
ಹಾ ಹಾ
ಅದ್ರಲ್ಲಿ ಸಹ ಗಪ್ಪೀಸ್ ಉಂಟು. ಇದು ಮಲ್ಟಿಪೆಟಲ್ ಶಂಖಪುಷ್ಪ.
ಹಾ
ಇದರಿಂದ ಒಂದು ಟೀ ಮಾಡ್ಬೋದು ನಾವು, ಹರ್ಬಲ್ ಟೀ. ನೀರಲ್ಲಿ ಹಾಕಿ ಬಾಯ್ಲ್ ಮಾಡುದು, ಸ್ವಲ್ಪ ಶುಂಠಿ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಬಾಯ್ಲ್ ಮಾಡುದು.
ಹಾ
ಮತ್ತೆ ಸೋಸ್ಕೊಂಡು ಬಾಯ್ಲ್ ಆದ್ಮೇಲೆ ಸೋಸಿ ಸ್ವಲ್ಪ ಲೆಮನ್ ಜ್ಯೂಸು ಮತ್ತೆ ಶುಗರ್ ಅಥವಾ ಬೆಲ್ಲ ಹಾಕಿದ್ರೆ ಆಯ್ತು.
ಹಾ ಹಾ
ಒಂದೊಳ್ಳೆ ಆಂಟಿ ಆಕ್ಸಿಡೆಂಟ್ ಡ್ರಿಂಕ್ ನಿಮ್ಗೆ ರೆಡಿ ಆಗ್ತದೆ.
ಅಲ್ಲ, ಒಳ್ಳೆ ಕಲರ್ ಬರ್ತದೆ. ನೀವು ನಂಗೆ ನನಗೆ ಕೊಟ್ರಲ್ಲ ಈಗ, ಭಾರಿ ಆಶ್ಚರ್ಯ ಇದೆ.
ಹಾ, ಒಳ್ಳೆ ಕಲರ್ ಬರ್ತದೆ.
ಯಾಕೆ ನಾನು ಮೊದಲ ಬಾರಿ ನೋಡ್ತಾ ಇರೋದು ಆ ರೀತಿಯ ಒಂದು ಟೀಯನ್ನು.
ಮತ್ತೆ ಸ್ವಲ್ಪ ಎಲ್ಲ ಹೂವಿನ ಗಿಡ ಉಂಟು ನಮ್ಮಲ್ಲಿ, ದೇವರ ಪೂಜೆಗೆ ಎಲ್ಲ ಆಗ್ತದೆ, ದೇವರಿಗೆ ಇಡ್ಲಿಕ್ಕೆ ಅಂತ.
ಹಾ ಹಾ ಯಾವ ಮಲ್ಲಿಗೆ ಇದು?
ಯಾವ್ದು ಸಹ ದುಡ್ಡು ಕೊಟ್ಟು ತರೋದಿಲ್ಲ. ಇದು ಜಾಜಿ, ಸಕ್ಯುಲೆಂಟ್ಸ್ ಒಂದ್ ಸ್ವಲ್ಪ ಉಂಟು.
ಜಾಜಿ ಮಲ್ಲಿಗೆ. ಹಾ ಹೂಗಳು ಆಗ್ತದೆ ಅದರಲ್ಲಿ.
ಒಂದು ಅದ್ರಲ್ಲಿ ಹೂವು ಆಗ್ತದೆ, ಸೀಸನ್ ಅದು.
ಹಾ ಹಾ ಅದ್ರ
ಒಂದು ಹತ್ತಿಪ್ಪತ್ತು ವೆರೈಟಿ ದಾಸವಾಳ ಉಂಟು ನಮ್ಮಲ್ಲಿ. ಮತ್ತೊಂದು ಹಾ ಇಪ್ಪತ್ತರಿಂದ ಜಾಸ್ತಿಯೇ ಉಂಟು.
ಹತ್ತಿಪ್ಪತ್ತು ವೆರೈಟಿ ಇಟ್ಟಿದ್ದೀರಾ? ಹಾ, ಇದಕ್ಕೇನ ಹೆಸರು ಹೇಳೋದು?
ಇದು ನಿತ್ಯ ಪುಷ್ಪ, ನಿತ್ಯ ಪುಷ್ಪ ಅದೊಂದ್ ಎರಡು ಮೂರು ಕಲರ್ ಉಂಟು.
ನಿತ್ಯ ಪುಷ್ಪ. ನಿತ್ಯ ಆಗ್ತದೆ. ಹಾ, ಇದು ಯಾವುದು ಗುಲಾಬಿ?
ಇದು ಬಟನ್ ರೋಸು, ಇದು ಸಹ ಬಟನ್ ರೋಸೆ.
ಹಾ ಹಾ
ಇದೊಂದು orange, light orange bunch rose.
ಹಾ ಇಲ್ಲೊಂದು ವೆರೈಟಿ ಇದೆ ಅಲ್ಲ?
ಹಾ, ಗುಲಾಬಿ ಸ್ವಲ್ಪ ಉಂಟು. ಗುಲಾಬಿಗೆ ಸ್ವಲ್ಪ ರೋಗ ಜಾಸ್ತಿ, ಹಾಗೆ ಬುಡ ಬೇಗ ಹೋಗ್ತದೆ.
ಹಾ
ಮತ್ತೆ ನಮ್ಮ ಊರಿಂದು ಕ್ಯಾತರಿನು ಎಲ್ಲ ಉಂಟು.
ಹಾ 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 ಇದು
ಇದು ನೇರಳೆ ಕಲರು ಸೇವಂತಿಗೆ, ರವಂತಿಗೆ ಅಂತ ಹೇಳ್ತೇವಲ್ಲ ಊರಲ್ಲಿ ಅದು.
ಹಾ ಅದು ಸ್ವಲ್ಪ ಹೇಳಿ.
ದಾಸವಾಳ ಇದು ಎಂತ ಹೆಸರೆಲ್ಲ ಗೊತ್ತಿಲ್ಲ ನಮ್ಗೆ, ದಾಸವಾಳ ಅಂತವೇ ಹೇಳುದಷ್ಟೇ.
ದಾಸವಾಳಗಳಿಗೆ ಹೆಸರಿಲ್ಲ ಅಲ್ಲ?
ಹಾ, ಇದು ಹಳದಿ ದಾಸವಾಳ, ಸುಮಾರು ಕಲರ್ಸ್ ಉಂಟು.
ಹಾ ಹಾ ಅಲ್ಲ, ಇದಕ್ಕೇನ ಹೆಸರು ಹೇಳೋದು ಈಗ ಹೂವಿಗೆ?
ಇದು ಜಿಡ್ಡೆ ಅಂತ ಸಹ ಹೇಳ್ತೇವೆ ಅಥವಾ ಗೌರಿ ಪುಷ್ಪ ಅಂತ ಸಹ ಹೇಳ್ತೇವೆ.
ಹಾ, ಇದ್ರದ್ದು ಆ ಸಣ್ಣದಿರುವಾಗ ನಾವು ಇದರ ಕಾಯಲ್ಲಿ ಆಟ ಆಡ್ತಿದ್ವಿ, ಈಗ ಹೊಡೆದಾಗ ಹೊಡಿತದಲ್ಲ ಹಾಗೆ.
ಹಾ, ಇದು ಇದ್ ಮಾಡಿದ್ರೆ ಹೊಡಿತದೆ ನೋಡಿ.
ಹೌದು, ಪಟಕ್ ಅಂತ ಹೊಡಿತದಲ್ಲ.
ಹೌದು,
ಒಂದು ಬಸಳೆ ಹಾಕಿದಿರ ಅದರಲ್ಲಿ?
ಅದು ಬಸಳೆ ಹುಟ್ಟಿದ್ದು, ಬೀಜದಲ್ಲಿ ಹುಟ್ಟಿದ ಬಸಳೆ. ಇದು ಜರೇನಿಯಂ,
ಹಾ,
ಪೂಜೆಗೆ ಬೇಕಾಗುವಷ್ಟು ಗರಿಕೆ ನಮ್ಮಲ್ಲಿ ಆಗ್ತದೆ.
ಗರಿಕೆ.
ಆ, ಇದು ರೋಸ್ ಮೇರಿ ಅಂತೇಳಿ, ಹೇರ್ ಗ್ರೋತ್ಗೆಲ್ಲ ಒಳ್ಳೆ ಮೆಡಿಸಿನ್ ಅಂತ ಹೇಳ್ತಾರೆ.
ಹಾ ಹಾ
ಹಾಗೆ ಹೇರ್ ಆಯಿಲ್ ಅಲ್ಲಿ ಎಲ್ಲ ಹಾಕ್ತೇವೆ ಸ್ವಲ್ಪ.
ಹಾ, ನೀವು ಇಷ್ಟು ವೆರೈಟಿಗಳನ್ನು ಹೇಗೆ ಕಲೆಕ್ಟ್ ಮಾಡ್ತೀರಿ?
ಫ್ರೆಂಡ್ಸ್ ಇಂದ, ಹಾಗೆ ಕೆಲವೊಂದ್ಸತಿ ನರ್ಸರಿಯಿಂದ ದುಡ್ಡು ಕೊಟ್ಟು ಸಹ ತರ್ತೇವೆ ದಾಸವಾಳ ಎಲ್ಲ, ಕಸಿ ಗಿಡ.
ಹಾ ಹಾ ಹಾ
ಇದು ಗೊತ್ತಿರ್ಬೋದು ನಿಮ್ಗೆ, ಗರ್ಗ, ಭೃಂಗರಾಜ ಅಂತ ಸಹ ಹೇಳ್ತಾರೆ.
ಹಾ. ಹಾ
ಇದು ಹೇರ್ ಆಯಿಲ್ ಅಲ್ಲಿ ಒಂದು ಮಸ್ಟ್ ಇಂಗ್ರೀಡಿಯೆಂಟ್ ಇದು ಹೇರ್ ಆಯಿಲ್ ಮಾಡುವಾಗ.
ಹಾ ಹಾ ಹೇಗೆ ಮಾಡೋದು ಇದನ್ನು ಹೇರ್ ಆಯಿಲ್?
ನೆಲ್ಲಿಕಾಯಿ, ಗರ್ಗ, ಆ, ಅಂದ್ರೆ ಇದು ಎಲ್ಲ ಸೊಪ್ಪು ಕೆಲವೆಲ್ಲ ಉಂಟಲ್ಲ, ದಾಸವಾಳ, ದಾಸವಾಳ ಹೂವು, ಈ ಗರಿಕೆ, ಗರಿಕೆ, ಗರ್ಗ, ಮತ್ತೆ ಕೈಬೇವು, ಬೇವಿನ ಸೊಪ್ಪು, ಇದು ಕರಿಬೇವು ಎಲ್ಲ ಸಹ ಸೊಪ್ಪು ತಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುದು.
ಹಾ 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 ಹ್ಮ್
ಮತ್ತೆ ಅದನ್ನು ಚೆನ್ನಾಗಿ ಸೋಸಿಕೊಂಡು ಆ ರಸವನ್ನ ಬಾಯ್ಲ್ ಮಾಡ್ಬೇಕು, ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು.
ಹಾ ಹಾ ಮತ್ತೆ
ಸ್ವಲ್ಪ ಕುದಿಸಿ ಅರ್ಧ ಬತ್ತಿದ ಮೇಲೆ ಎಣ್ಣೆ ಹಾಕಿ ಮತ್ತೆ ಕುದಿಸಿ ಆ ನೀರಿನ ಅಂಶ ಎಲ್ಲ ಹೋಗುವಷ್ಟು ಸಹ ಕುದಿಸಿ ಆ, ಎಣ್ಣೆ ರೆಡಿ ಆಗ್ತದೆ ಹೇರ್ ಆಯಿಲ್.
ಹಾ ಅಂದ್ರೆ ಇದರ ಸತ್ವ ಎಲ್ಲ ಎಣ್ಣೆಗೆ ಶಿಫ್ಟ್ ಆಗ್ಬೇಕು,
ಇದರ ಇದು ಸತ್ವ ಎಲ್ಲ ಎಣ್ಣೆಗೆ ಶಿಫ್ಟ್ ಆಗ್ಬೇಕು.
ಶಿಫ್ಟ್ ಆಗ್ಬೇಕಲ್ಲ.
ಎಣ್ಣೆ ಸಾಧಾರಣ ಕಪ್ಪಾಗಿ ಬರ್ತದೆ, ಸ್ವಲ್ಪ ಡಾರ್ಕ್ ಗ್ರೀನ್.
ಹಾ,
ಇದು ನೆಲ್ಲಿಕಾಯಿ ಎಲ್ಲ ಹಾಕಿದಾಗ ಕೂದಲು ಕಪ್ಪಾಗ್ತದ ಅಥವಾ ಗೊತ್ತಿಲ್ಲ, ಹೇರ್ ಆಯಿಲ್ ಅಂತ ಹೇಳಿ.
ಕೂದಲೆಲ್ಲ ಕಪ್ಪಾಗ್ತದ? ಹಾ,
ಅಲ್ಲ, ನಾನು ಅದನ್ನೇ ಯೂಸ್ ಮಾಡುದು, ಅದೇ ಎಣ್ಣೆ.
ಯಾವ್ದನು? ಹೌದಾ?
ಹೌದು, ನನ್ನ ಹೇರ್ ಹೇಗೆ ಕಪ್ಪುಂಟಲ್ಲ, ನನಗೆ ಫಿಫ್ಟಿ ಸಿಕ್ಸ್ ಈಗ, ಫಿಫ್ಟಿ ಸಿಕ್ಸ್ ಐವತ್ತು.
ಹಾ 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 ಹಾ, ಏನು ಕಪ್ಪಿಲ್ಲ ಅದು. ಹಾ
ಇದು ಲೆಮನ್ ಗ್ರಾಸ್ ನೋಡಿ, ಇದು ನಾವು ತಂಬುಳಿ ಎಲ್ಲ ಮಾಡ್ತೇವೆ, ಟೀಗೆ ಸಹ ಹಾಕ್ಬೋದು, ಗ್ರೀನ್ ಟೀ ಮಾಡ್ಲಿಕ್ಕೆ.
ಹಾ, ಏನ್ ಟೇಸ್ಟ್ ಅದು?
ಇದು ನಮ್ಮ ಇದ್ರಾಗೆ ಲೆಮನ್ ಆಗೆ ಫ್ಲೇವರ್ ಬರ್ತದೆ, ಸ್ಮೆಲ್ ಒಳ್ಳೇದು ತುಂಬಾ ಹೆಲ್ತಿಗೆ.
ಹಾ, ಸ್ಮೆಲ್. ಹಾ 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 ಅಲ್ಲ.
ಹ್ಮ್ ಜ್ವರಕ್ಕೆ ಸಹ ಕಷಾಯ ಮಾಡ್ತಾರೆ ಇದರ ಎಲೆ ಅಮೃತ ಬಳ್ಳಿ ಒಟ್ಟಿಗೆಲ್ಲ ಸೇರಿ.
ಹಾ
ಈಗ ಇದರಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಾವು ಬಹುಶಃ ಈ ಲೇಔಟ್ ಅಲ್ಲೇ ಬಹುಶಃ ಫಸ್ಟಿಗೆ ನಾವು ಇಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದ್ವಿ.
ಹಾ
ಹಾಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡೋ ಏನಾಗ್ತದೆ ಅಂತ ಹೇಳಿದ್ರೆ, ಈ ಗಿಡ ಎಲ್ಲ ಮಾಡಿದ್ರೆ ಅದು ಮಣ್ಣೆಲ್ಲ ಸೇರಿಕೊಂಡೆಲ್ಲ ಹಾಳಾಗಿ ಎಲ್ಲ ಹೋಗ್ತದೆ.
ಹಾ
ಅದಕ್ಕೆ ಈಗ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಎರಡು ಪಾರ್ಟಿಷನ್ ಮಾಡಿದ್ದೇವೆ.
ಹಾ
ಎರಡು ಪಾರ್ಟಿಷನ್ ಮಾಡಿ ಇದರಲ್ಲಿ ಈಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಒಂದು ಕಾಲ್ವಾಸಿ ಮಾತ್ರ ಈಗ ಇದಕ್ಕೆ ಬಿಟ್ಟು ಸಪರೇಟ್ ಇಲ್ಲಿ ಎಲ್ಲ ಗಿಡ ಎಲ್ಲ ಈಚೆ ಶಿಫ್ಟ್ ಮಾಡಿದ್ದೇವೆ.
ಹಾ ಹಾ,
ಸೊ ಈಗ ಇದು ಸ್ವಲ್ಪ ಸ್ವಲ್ಪ ಮೊದಲಿಗಿಂತ ಕ್ಲೀನ್ ಆಗಿ ನೀರು ಕ್ಲೀನ್ ಆಗಿ ಬರ್ತದೆ.
ಇದು ಎಲ್ಲಿಗೆ ಹೋಗ್ತದೆ ನೀರು?
ನೀರು ಫಿಲ್ಟರ್ಗೆ ಹೋಗ್ತದೆ.
ಫಿಲ್ಟರ್ಗೆ ಹೋಗ್ತದೆ. ಎಷ್ಟು ಸಿಗ್ತದೆ ನಿಮ್ಗೆ?
ಫಿಲ್ಟರ್ಗೆ ಹೋಗಿ,
ಮೊನ್ನೆ ಜೋರು ಮಳೆ ಬಂತಲ್ಲ ಆ, ಮೇ ಅಲ್ಲೆಲ್ಲ, ಆ ಟೈಮ್?
ಹೌದು, ಬಂದ್ರೆ ಓವರ್ಫ್ಲೋ ಆಗಿ ಹೋಗ್ತದೆ. ಸ್ವಲ್ಪ ಏಳೆಂಟು ಸಾವಿರ ಲೀಟರ್ ಎಲ್ಲ ಬರ್ತದೆ.
ಹೌದಾ? ಹಾ, ಅಷ್ಟು ನೀರು ಸಂಗ್ರಹ ಆಗ್ತದೆ ನಿಮಗೆ.
ಒಳ್ಳೆ ಬಂದ್ರೆ ಇಲ್ಲಿ ಬಂದ್ರೆ ಭಯಂಕರ ಮಳೆ ಬರ್ತದೆ.
ಹೌದು ಹೌದು ಹೌದು. ಇದನ್ನ ಎಲ್ಲರೂ ಮಾಡಿದ್ರೆ ತುಂಬಾ ಉಪಯೋಗ ಆಗ್ಬೋದು ಅಲ್ಲ?
ಹೌದೌದು, ಖಂಡಿತ ಆಗ್ತದೆ.
ಸ್ಟಾಕ್ ನಿಂತ್ರೆ ಎಲ್ಲ ಬ್ಲಾಕ್ ಆಗುದು ತಪ್ಪಬಹುದು.
ಹೌದೌದು.
ನಾನು ಈ ಮೂರು ಫ್ಲೋರ್ನ ಮೇಲ್ಗಡೆಯಿಂದ ಈಗ ತೋರಿಸಿರುವಂತದ್ದು. ಈಗ ಮನೆ ಕೆಳಗಡೆ ಬಂದಿದ್ದೇನೆ ನೋಡಿ ಹೇಗಿದೆ ಅಂತೇಳಿ. ಬಟರ್ ಫ್ರೂಟು, ಸೀತಾಫಲ, ಈ ರೀತಿ ಮರಗಳನ್ನು ನೆಟ್ಟಿದ್ದಾರೆ. ಇದು ಪುನಃ ಸರ್ಕಾರಿ ಜಾಗದಲ್ಲಿ ನೆಟ್ಟಿರುವಂತಹ ಮರಗಳೆಲ್ಲವೂ ಕೂಡ. ಅಂದ್ರೆ ಮನೆಯ ಪಕ್ಕದಲ್ಲಿರುವಂತಹ ಖಾಲಿ ಜಾಗವನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದನ್ನು ಇವರಿಂದ ನೋಡ್ಬೇಕಾಗ್ತದೆ. ನೋಡಿ, ಬಾಳೆ ಹಾಕಿರುವಂತದ್ದು, ಸೀತಾಫಲ ಹಾಕಿದ್ದೀರಿ, ಬೇರೆ ಬೇರೆ ವೆರೈಟಿಗಳನ್ನ ಹಾಕಿದ್ದಾರೆ. ಸರ್, ಇದೊಂದು ನಿಜವಾಗಿ ನೋಡಕ್ ಹೋದ್ರೆ ಸರ್ಕಾರಿ ಜಾಗ, ಅದ್ರಲ್ಲಿ ನೀವು ಈ ಗಿಡಗಳನ್ನ ನೆಡಬೇಕಾದ್ರೆ ಕಾರಣಗಳೇನು?
ಒಂದು ಅಂತ ಹೇಳಿದ್ರೆ ನೋಡಿ, ನಮಗೆ ಪರಿಸರ ಸ್ನೇಹ, ಒಳ್ಳೆ ಗಾಳಿ ಸಿಗ್ತದೆ, ಮತ್ತೆ ಪ್ರೈವೇಸಿ ಉಂಟು.
ಹಾ ಹಾ. ಹಾ
ಆಚೆ ಈಚೆ ಗಲಾಟೆ ಎಲ್ಲ ಸ್ವಲ್ಪ ಕಡಿಮೆ ಆಗ್ತದೆ, ಅದು ಫಿಲ್ಟರ್ ಮಾಡ್ತದೆ, ಸೌಂಡ್ ಎಲ್ಲ ಸ್ವಲ್ಪ ಫಿಲ್ಟರ್ ಆಗ್ತದೆ.
ಹಾ. ಹಾ
ಮತ್ತೆ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆಲ್ಲ ನಾವು ಆವಾಸನ ಕೊಡ್ತಾ ಇದ್ದೇವೆ.
ಹಾ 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 ಹಾ
ತಂಪಾಗಿರ್ತದೆ ಬೇಸಿಗೆಯಲ್ಲಿ. ಇಲ್ಲಿ ನೋಡಿ, ಇದು ನೋಡಿದ್ರೆ ಒಳ್ಳೆ ಕಾಡಿನಾಗೆ ಅನ್ನಿಸ್ತದೆ, ಒಂಥರ ನ್ಯಾಚುರಲ್ ಫಾರೆಸ್ಟ್ ನಾಗೆ ಇಟ್ಕೊಂಡಿದೆ.
ಹೌದು. ಹಾ, ಮನೆ ತಂಪಾಗಿದಾ?
ಮನೆ ತಂಪಾಗಿರ್ತದೆ.
ಹಾ
ಮತ್ತೆ ಇಲ್ಲಿ ನಾವು ಅದರ ಅಡಿಯಲ್ಲಿ ನಾವು ಕೆಲವೆಲ್ಲ ಫ್ರೂಟ್ಸ್ ಅದು ಇದೆಲ್ಲ ಹಾಕಿದ್ದೇವೆ.
ಹಾ
ಫಾರ್ ಎಕ್ಸಾಂಪಲ್ ಹೇಳ್ಬೇಕಿದ್ರೆ ಇಲ್ಲಿ ಚಕೋತ ಇದರಲ್ಲಿ ನೋಡಿ, ಇಲ್ಲಿ ಉಂಟು ನೋಡಿ ಒಳಗೆ ಟ್ರೆಡಿಷನಲ್ ದೇವನಹಳ್ಳಿ ಚಕೋತ ಇದೆ.
ಹಾ. ಓ, ಹೌದಾ?
ಹೌದು.
ಏನದನ್ನು ಅಲ್ಲಿ ತಪ್ಪಿಟ್ಟದು? ತಪ್ಪಿಟ್ಟದು
ತಪ್ಪಿಸಿಟ್ಟದು ಯಾಕೆಂತ ಹೇಳಿದ್ರೆ ಕಳ್ಳರ ಉಪದ್ರ ಕಂಡಪಟ್ಟೆ ಉಂಟು, ಸಿಕ್ಕಾಪಟ್ಟೆ ಎಲ್ಲ ಕದ್ಕೊಂಡು ಹೋಗ್ತಾರೆ.
ಏನ ತಗೊಂಡೋಗಿದ್ದಾರೆ ಇಲ್ಲಿ?
ಹೋಗಿದ್ದಾರೆ ಹೋಗಿದ್ದಾರೆ.
ಹಾ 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 ಅಲ್ಲ
ಅದಕ್ಕೆ ಇದನ್ನು ಮುಚ್ಚಿ ಇಟ್ಟಿದ್ದೇವೆ. ಆಗ ಇವೆಲ್ಲ ಒಳ್ಳೆ ವೆರೈಟಿ, ಒಳ್ಳೆ ಸ್ವೀಟ್.
ಇಲ್ಲ, ಅವರು ನಿಮ್ ಬಗ್ಗೆ ಒಳ್ಳೆ ತಿಳ್ಕೊಂಡಿರ್ಬೋದು, ನೀವು ಸಮಾಜ ಸೇವೆಗೆ ಮಾಡಿರೋದು ಅನ್ಕೊಂಡಿರ್ಬೋದು.
ಹೌದೌದು ಹೌದು ಹೌದೌದು.
ನೀವು ಅವ್ರನ್ನ ಕಳ್ಳರು ಅಂತ ಹೇಳ್ತೀರಿ
ಹೂವು ಏನ್ ಇಡ್ಲಿಕ್ಕೆ ಆಗುದಿಲ್ಲ, ಕೆಳಗೆ ಇಟ್ಟರೆ ಎಲ್ಲ ಕದ್ಕೊಂಡು ಹೋಗ್ತಾರೆ, ಗಿಡನೇ ಕದ್ಕೊಂಡು ಹೋಗ್ತಾರೆ.
ಅಲ್ಲ? ಹಾ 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 ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮನೆ ಎದುರುಗಡೆ ಭಾಗಗಳು, ಮಾವಿನ ಮರ, ಮಾವಿನಕಾಯಿ ಕಾಣ್ತಿದೆ ನೋಡಿ.
ಹೌದು ಹೌದು
ಝೂಮ್ ಮಾಡಿದೆ ನೋಡಿ, ನೋಡಿ ಮಾವಿನಕಾಯಿ ಕೂಡ ಆಗಿದೆ. ಇದು ನೀವೇ ನೆಟ್ಟಿರುವಂತದ್ದಲ್ಲ, ನೀವು ಇಲ್ಲಿ ಬಂದ್ಮೇಲೆ ನೆಟ್ಟಿರುವಂತದ್ದು
ಹೌದು. ಎರಡ್ ಸಾವಿರದ ಐದರಲ್ಲಿ ನೆಟ್ಟದ್ದು.
ಎರಡ್ ಸಾವಿರದ ಐದರಲ್ಲಿ.
ಹೌದು
ಹಾ ನೋಡಿ, ಇಲ್ಲಿ ಅಂಬಟೆ ಅಲ್ವಾ ಇದು?
ಹೌದು
ಬಟ್ ಹೆಚ್ಚು ವರ್ಷ ಆಗ್ಲಿಲ್ಲ.
ಹಾ, ಆದ್ರೂ ಆಗ್ತದೆ ನಿಮ್ಗೆ ಅಂಬಟೆ. ನಿಜವಾಗ್ಲೂ ಊರ್ನವರು ನಿಮ್ಗೆ ಅಂಬಟೆ ತಂದು ಕೊಡ್ಬೇಕು ಅಂದ್ರೆ ನೀವೇ ಇಲ್ಲಿ ಇಷ್ಟು ಅಂಬಟೆಗಳನ್ನು ಮಾಡಿದಿರಲ್ಲ. ಸ್ನೇಹಿತರೆ, ಈ ರೀತಿಯ ವಿಶೇಷ ಕಂಟೆಂಟ್ಗಳನ್ನು ಹುಡುಕ್ಲಿಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ವ್ಯೂವರ್ಸ್ಗಳು ಕೂಡ ಕಾರಣ. ನಾನು ಕಳೆದ ಒಂದು ನಾಲ್ಕು ತಿಂಗಳ ಹಿಂದೆ ಜಪಾನ್ ಮತ್ತು ಭಾರತದ ಎಲ್ಲ ತರಕಾರಿಗಳನ್ನು ಬೆಳೀತಾರೆ ಅನ್ನುವಂಥ ಸಾವಿತ್ರಿ ಮೇಡಮ್ ಒಂದು ವಿಡಿಯೋ ನಾನು ಬಿಟ್ಟಿದ್ದೆ. ಸಾವಿತ್ರಿ ಮೇಡಮ್ ಅವರ ಸೊಸೆಯವರ ಮನೆಯದು, ಕೃಷ್ಣ ಭಟ್ರ ಮಗಳನ್ನೇ ಸಾವಿತ್ರಿ ಭಟ್ರ ಮಗ ಮದುವೆ ಆಗಿರುವಂತದ್ದು. ಹಾಗೆ ಅವರು ಹೇಳಿದ್ರು ಬೆಂಗಳೂರು ಈ ರೀತಿಯ ಕೈತೋಟಗಳನ್ನೆಲ್ಲ ಮಾಡ್ತಾರೆ ಅಂತೇಳಿ. ಅದಕ್ಕೋಸ್ಕರ ಅವರ ಕೈತೋಟವನ್ನು ತೋರಿಸುವ, ಬೆಂಗಳೂರಿನ ತುಂಬಾ ಜನರಿಗೆ ಇದು ಪ್ರೇರಣೆ ಆಗ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ನಾನಿಲ್ಲಿ ಬಂದು ಮಾತಾಡ್ಸಿರುವಂತದ್ದು. ಬೆಂಗಳೂರು ಅಂತ ಹೇಳಿದ್ರೆ ಯಾರಿಗೂ ಮಾತಾಡ್ಲಿಕ್ಕೆ ಪುರ್ಸೊತ್ತಿಲ್ಲ ಅಂತದ್ರಲ್ಲಿ ನಮ್ಗೆ ಫ್ರೀಯಾಗಿ ಎಷ್ಟು ಚೆನ್ನಾಗಿ ಒಂದು ವಿವರಣೆ ಕೊಟ್ಟಿದ್ರಿ ಸರ್. ಏನ್ ಅನ್ಸುತ್ತೆ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದಾಗ?
ಹೌದು, ನಮಗೆ ಸಹ ತುಂಬಾ ಸಂತೋಷ ಆಯ್ತು. ನಿಮ್ಮ ಚಾನಲ್ ಅಂತ ಹೇಳಿದ್ರೆ ಬೇಸಿಕಲಿ ನಾನು ನಿಮ್ಮ ಚಾನಲ್ ಫಸ್ಟಿಗೆ ನೋಡಿದಾಗ ನನಗೆ ತುಂಬಾ ಇಂಪ್ರೆಸಿವ್ ಆಗಿದೆ. ಯಾಕಂತ ಹೇಳಿದ್ರೆ ನೀವೊಂದು ಆ, ನಿಜವಾಗಿ ಹೇಳ್ಬೇಕಿದ್ರೆ ನೀವು ತುಂಬಾ ಜನರಿಗೆ ಇನ್ಸ್ಪಿರೇಷನ್. ಎಸ್ಪೆಷಲಿ ನಾನು ಮೊನ್ನೆ ಅವರ ಹತ್ತು ಎಕರೆ ಗದ್ದೆ ಮಾಡಿದ ಒಂದು ವಿಡಿಯೋ ನೋಡಿದ ಮೇಲೆ ಅಂತೂ ನನಗೆ ತುಂಬಾ ಸಂತೋಷ ಆಯ್ತು. ಯಾಕೆಂತ ಹೇಳಿದ್ರೆ ನೀವು ಅವರಿಗೆ ಆ ಒಂದು ಮಾತಾಡೋ ಒಂದು ಸ್ಪೇಸ್ ಕೊಟ್ಟದ್ದು, ಮೀಡಿಯಾದಲ್ಲಿ ಬಂದದ್ದು, ಅದು ಇದೆಲ್ಲ ಅವರಿಗೆ ನಿಜವಾಗಿ ಅವರಂತವರನ್ನೆಲ್ಲ ನೀವು ಪ್ರೋತ್ಸಾಹ ಕೊಡೋದು ತುಂಬಾ ಒಳ್ಳೇದುಂಟು. ಆ, ಈ ವಿಚಾರದಲ್ಲಿ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ ನೋಡಿ. ಯಾಕೆಂತ ಹೇಳಿದ್ರೆ ನಮ್ಮ ದೇಶ ಕೃಷಿಕರ ದೇಶ ಅಂತ ಹೇಳಿ ಎಲ್ಲ ನಾವು ಹೇಳ್ತೇವೆ. ಏನಾಗಿದೆ ಅಂತ ಹೇಳಿದ್ರೆ ಕೃಷಿಗೆ ಆಗ್ತಾ ಇರುವ ಈಗ ಜನರ ಆಸಕ್ತಿ ಕಮ್ಮಿ ಆಗ್ತಾ ಉಂಟು. ಆ, ಯಾಕೆಂತ ಹೇಳಿದ್ರೆ ನಮ್ಮ ಮುಂದಿನ ತಲೆಮಾರಿಗೂ ಸಹ ಕೃಷಿಯ ನಮ್ಮ ನಮ್ಮ ಸ- ಸಾಂಪ್ರದಾಯಿಕ ಕೃಷಿಯ ವಿಚಾರಗಳನ್ನೆಲ್ಲ ಮುಂದಿನ ಪೀಳಿಗೆಗೂ ಸಹ ತಗೊಂಡು ಹೋಗೋ ಕೆಲಸ ಇವರು ಮಾಡ್ತಾ ಇದ್ದಾರೆ. ಅದು ನೋಡಿ ಎಲ್ರಿಗೂ ಒಂಥರ ಇನ್ಸ್ಪಿರೇಷನ್ ಆಗಿದೆ. ನೀವೆಲ್ಲರೂ ಇವರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇವರು ನೋಡಿ. ಆ, ನಿಜವಾಗಿ ಒಳ್ಳೆ ಕೆಲಸ. ಧನ್ಯವಾದಗಳು.
ಧನ್ಯವಾದಗಳು ಸರ್.